ಅಂದರೆ that not that ನೀವ್ಯಾರು ಅನುಭವಿಸದೇ ಇರೋದು ಅಥವಾ ನಿಮಗೆ ಯಾರಿಗೂ ಇಲ್ಲದೇ ಇರೋ ಅಟ್ಯಾಚ್ಮೆಂಟ್ ನನಗಿತ್ತು ಅಂತ ನಾನು ಹೇಳೋದು ತಪ್ಪಾಗುತ್ತೆ, ಹಂಗಲ್ಲ. But my attachment with my mother was something else. It was on a daily basis, chats, video calls. ನಾನು ರೇಗಿಸ್ತಾ ಇದ್ದಿದ್ದು, ನಂದು ಒಂದೊಂದು ಕೆಲಸ, ನಂದು ವರ್ಸ್ಟ್ ಕೆಲಸನೂ ಅವ್ರು ಇಷ್ಟಪಡ್ತಾ ಇದ್ದಿದ್ದು. ನಾನು ಬಿಗ್ ಬಾಸಲ್ಲಿ ಪ್ರತಿ ಸತಿ ಕಾಸ್ಟ್ಯೂಮ್ ಹಾಕ್ತಾ ಇದ್ದಿದ್ದು, ಫಸ್ಟು ಫೋಟೋ ಹಾಕ್ತಾ ಇದ್ದಿದ್ದು ನನ್ನ ತನ್ನ ನಮ್ಮ ತಾಯಿಗೆ ಮಿರರ್ ಮುಂದೆ ತೆಕ್ಕೊಂಡು ಅವ್ರಿಗೆ ಕಳಿಸಿ, ಅವ್ರು ಅಲ್ಲಿಂದ ಎಲ್ಲ ನನಗೆ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಥೂ ನಾಯಿ ಅಂತೆಲ್ಲ ಬೈಯೋದು ನನಗೆ. ಇದೆಲ್ಲ ನಡೀತಾ ಇತ್ತು. ಸೊ ನೀವು ನೋಟಿಸ್ ಮಾಡೋಕೆ ಹೋದ್ರೆ ನಾನು first couple of weeks Bigg ಬಾಸಲ್ಲಿ ಬರೀ ಕುರ್ತಾ ಹಾಕೊಂಡು ಬಂದೆ, ಯಾಕಂದ್ರೆ ನಂಗೆ ಇಂಟ್ರೆಸ್ಟ್ ಔಟ್ ಆಯಿತು. ಆಮೇಲೆ ಆಮೇಲೆ ಒಂದು ಕರ್ತವ್ಯ, ಇಲ್ಲೂ ಯಾರೋ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದಿಷ್ಟು ಬಟ್ಟೆ ಹಾಕೊಂಡು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಸಂಡೇಗೆ ಬರ್ತಾ ಇದ್ದೀನಿ ಆ ಥರ. ನನಗೆ actually I kind of lost interest in that because it is affecting me actually. ನಾನು ಹೇಳಿದೆ ನಿಮಗೆ ಹಿಂದೆನೆ, ನನ್ನ ಕಣ್ಮುಂದೆ ನಾನು ಹೇಳಿದ್ನಲ್ಲ, ನನ್ನ ಬ್ಯಾಂಕ್ ಅಕೌಂಟು ಯಾವುದೋ ಒಂದು ಟೈಮಲ್ಲಿ ಕೂಡ ಝೀರೋ ಇತ್ತು ಸರ್, ಆ್ಯಕ್ಟರ್ ಆದಮೇಲೂ ಕೂಡ ನನಗೆ ಅದು ಎಫೆಕ್ಟ್ ಆಗಲಿಲ್ಲ. ನನಗೆ ಝೀರೋ ಅನ್ನೋ ನಂಬರ್ ನನಗೆ ಯಾವತ್ತೂ ಎಫೆಕ್ಟ್ ಆಗಿಲ್ಲ. ಬಟ್ ನನ್ನ ಕಣ್ಮುಂದೆ ಅವ್ರದ್ದು ಆ all meters para mad meters in that I C U went crashing right in front of my eyes. ಅವತ್ತಿಗೆ ನನಗೆ I felt so useless. ನನಗೆ I couldn't help. ನಾನು ಕೇಳ್ತಾ ಇದ್ದೀನಿ ಏನಾರು ಮಾಡಿ, ಏನಾರು ಮಾಡಿ, ಏನಾರು ಮಾಡಿ ಅಂತ. ನನಗೇನು ಮಾಡೋಕ್ಕಾಗ್ತಾಯಿಲ್ಲ. So I am carrying that guilt a lot. My mother was sedated. She doesn't even know she is going. I don't it's a messed up emotions that's in my head right now. So it was bad, especially ಅದೇನೋ, what you call it ma'am, ಹಾರ್ಟಿಗೆ ಕೊಡ್ತಾರಲ್ಲ, what you call that?
Shock shock treatment.
Shock treatment ಅಲ್ಲ ಅದು.
C P R.
Yeah, that that shock that they give the heart, no one it stops.
To revive the
Yeah, what is that from equipment? When the heart thing was still not happening and all that, they brought it inside. Now that shattered, that shattered me. I started asking, what is that? ಅಂತ. ಇಲ್ಲ sir, it can stop any time ಅಂತಾರೆ. I when we get to know few minutes earlier, do you know what can, I mean, I I I don't know man. ನಿಮ್ಮಲ್ಲಿ ಕೆಲವ್ರಿಗೆ ಅದು ಅನುಭವ ಆಗಿರ್ಬೋದು, ನಾನು ಹೊಸ್ತು ಅಂತ ಹೇಳ್ತಾ ಇಲ್ಲ.
ಅದೇ ಪಲ್ಸ್ ರೇಟೇ ಪಲ್ಸ್ ರೇಟ್ ಸೌಂಡೇ ಜಾಸ್ತಿ ಹೊಡಿತಾ ಇರುತ್ತೆ. ಪಲ್ಸ್ ರೇಟ್ ಆಗುವಾಗ ಸೌಂಡ್ ಬರುತ್ತೆ.
ಅಂದರೆ see, I can I could only see my mother. She is going and she doesn't know. She sedated and I don't know.
ಅಸಹಾಯಕತೆ, ಅಸಹಾಯಕತೆ ನಿಮ್ದು ಅವಾಗ.
I told you sir, I I felt useless. I am telling you this. ನಾನು ನಾನು ಯಾಕೆ ಆ ವರ್ಡ್ ನನ್ನ ಮೇಲೆ ನಾನು ಯೂಸ್ ಮಾಡ್ಕೊಂಡ್ಲಿ? ನಾನು ಯಾರೇ ಏನೇ ಬಂದರೂ ಏನು ಕೈಯಲ್ಲಿದ್ರು ಎತ್ಕೊಟ್ಟು ಏನೋ ಮಾಡಿ ಸಹಾಯ ಮಾಡಿದೆ, ಹೆಂಗೋ ಏನೋ ಮಾಡಿದ್ದೀನಿ ಎಷ್ಟೋ ಜನಕ್ಕೆ. This my my felt so useless ನನಗೆ ಅದು. ಐ ಆ ಗಿಲ್ಟ್ ಇನ್ನೂ ಆಗ್ತಾನೆ ಇಲ್ಲ ನನಗೆ.
ಸರ್, ಈ ನಲವತ್ತೈದು ಸಿನಿಮಾಗಳನ್ನು ಅಮ್ಮ ಯಾವ ಟೈಮಲ್ಲಿ ನೋಡ್ತಿದ್ರು ನಿಮ್ಮ ಸಿನಿಮಾಗಳೆಲ್ಲ?
ಅವರು ಪೈಲ್ವಾನ್ ತನಕನೂ ಥಿಯೇಟ್ರಿಗೆ ಹೋಗಿದ್ದಾರೆ ಸರ್ ಫಸ್ಟ್ ಡೇ. ಅದಾದಮೇಲೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅಲ್ಲಿವರೆಗೂ ಥಿಯೇಟ್ರಲ್ಲೇ ಫಸ್ಟ್ ಡೇ ನೋಡಬೇಕು ಅಂತ ಹೋದವರು, ಬಾಲ್ಕನಿ ಮೆಟ್ಲು ಹತ್ಕೊಂಡು ಹೋದವರು, ಅಲ್ಲಿವರೆಗೂ ಹೋಗ್ಯಾರ. ಪ್ರತಿ cricket match stadium K S C ನಡೆದ್ರೆ ಬರೋರು.
ಫ್ರೈಡೇ ನಂದು ಆ್ಯಕ್ಚುಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಅವಾಗ. ಅದು that was the last message she sent that morning. ಉದ್ದ ಮೆಸೇಜ್ ಕಳಿಸಿ, ಅವತ್ತು ಫಸ್ಟ್ ಮೆಸೇಜ್ ಅವ್ರದ್ದೇ ಇರೋದು, ಅವತ್ತು ಕಳಿಸಿದ್ರು. ನಾನು ರೆಸ್ಪಾಂಡ್ ಮಾಡಿ ಆಮೇಲೆ ಮನೆಗೆ ಹೋಗಿದ್ದೆ, ಸಿಕ್ಕಿ ಎಲ್ಲ ಮಾಡಿ ಮತ್ತೆ ಹೊರಟಿದ್ದು ನಾನು.
ಸ್ಪೀಡ್ ಏನೋ ಸ್ವಲ್ಪ ಇವಾಗ ನೀವು ತುಂಬ ಕಡಿಮೆ ದಿನ ಇದೆಯಲ್ಲ, ನೀವು ಇಲ್ಲಿ ಅಂದರೆ ಸ್ವಲ್ಪ ಇದು ಅನ್ನಿಸ್ತಾ ಇದೆ ಇನ್ನು ವರ್ಕಲ್ಲಿ ಆಗಲಿ ಅಥವಾ ಅಲ್ಲ, ಇವಾಗ ನಿಮ್ಮದು ತುಂಬ ವರ್ಕಿಂಗ್ ಶೆಡ್ಯೂಲ್ ಇದೆಯಲ್ಲ.
ಏನು ಸರ್, ಕಾಂಪ್ಲಿಕೇಟೆಡ್ ಆಗಿ I C U ಅಲ್ಲಿ ವೆಂಟಿಲೇಟ್ರಿಗೆ ಹಾಕಬೇಕು ಅಂತ ಇರ್ಬೇಕಾದ್ರೆ ನಾನು ಒಂದು ಎಪಿಸೋಡ್ ಮುಗಿಸ್ಕೊಟ್ಟಿದ್ದೀನಿ ಸರ್. ಅಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇತ್ತು, ನಾನು ಅರ್ಧಕ್ಕೆ ಬಿಟ್ಟು ಹೋಗೋಕ್ಕಾಗ್ತಾ ಇಲ್ಲ, ಎಲ್ಲರ ಜೀವನ ಇದೆ, ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಅವತ್ತಿಗೆ ನಮ್ಮ ಕರ್ಮಕ್ಕೆ most violent episode, I had to finish, otherwise ಅಲ್ಲಿ ಒಳಗಡೆ ಇರೋ ಜೀವನಗಳು ಹಾಳಾಗ್ಬಿಡ್ತವೆ. The same time I think first time ನಾನು ಒಂದೇ ಒಂದು ಬ್ರೇಕ್ ಅದು ಕಾಲಿಗೆ ತೊಗೊಂಡಿದ್ದು, almost four four and half hours non stop ನಾನು ಮಾಡಿಕೊಟ್ಟು ಓಡಿದ್ದು. ಇರುತ್ತೆ, ಕರ್ತವ್ಯ ಬರುತ್ತೆ ಸರ್, ಮಾಡಲೇಬೇಕು ಅದು. Today when you become an actor, you are not alone, you are in charge of many other people's lives also somewhere. And ಇವಾಗ ನೀವೇನು ಹೇಳ್ತಾ ಇದ್ರಿ, ನಾನು ನನ್ನ